ರುಕ್ಕುಗೆ ಒಲಿದ luck, Sandalwood to pan India ನಟಿ, ಇದು ಸಪ್ತ ಹುಡುಗಿಯ ಸಕ್ಸಸ್ ಜರ್ನಿ. ಒಂದು ಮೆಸೇಜ್ನಿಂದ ಅದೃಷ್ಟ, ನಾನು ಲಕ್ಕಿ ಅನ್ನೋದನ್ನ ಒಪ್ಪಿಕೊಳ್ತೇನೆ ಎಂದ Rukmini Vasanth.
Luck is also very important. அது எனக்கு தெரியும். I know how hard I work, but I also know how important luck is.
Tollywood, ಕಾಲಿವುಡ್ನಲ್ಲಿ ಸಖತ್ ಬ್ಯುಸಿ, ಲೆಜೆಂಡರಿ ಡೈರೆಕ್ಟರ್ ಮಣಿರತ್ನಂ ದಿಲ್ ಗೆದ್ದ ಚೆಂದುಳ್ಳಿ ಚೆಲುವೆ. ಸ್ಯಾಂಡಲ್ವುಡ್ನಲ್ಲಿ ಪುಟ್ಟಿ ಎಂದೇ ಖ್ಯಾತಿ ಪಡೆದಿರುವ ನಟಿ Rukmini Vasanth ಚಿತ್ರರಂಗದಲ್ಲಿ ಬಹುಬೇಗನೆ ಬೆಳೆಯುತ್ತಿರುವ ನಟಿ. ಟಾಲಿವುಡ್ ಹಾಗೂ ಕಾಲಿವುಡ್ ಅಂಗಳದಲ್ಲಿಯೂ ಮಿಂಚು ಹರಿಸ್ತಿರೋ ಕನ್ನಡದ ರುಕ್ಕುಗೆ ಇದೀಗ ಸಖತ್ ಡಿಮ್ಯಾಂಡ್ ಶುರುವಾಗಿದೆ. ಅಂದ ಹಾಗೂ ಅದೃಷ್ಟ ಎರಡೂ ಕೈ ಹಿಡಿದ್ರೆ ಸಾಕು, ನಟಿ ಮಡಿಯರು ನಿರೀಕ್ಷೆಗೂ ಮೀರಿ ಬೆಳೀತಾರೆ ಎಂಬುದಕ್ಕೆ ರುಕ್ಮಿಣಿಯೇ ಸಾಕ್ಷಿ. ಸದ್ಯ ನಮ್ಮ ಕನ್ನಡದ ಈ ಚೆಂದುಳ್ಳಿ ಚೆಲುವೆ Rukmini Vasanth ಪರಭಾಷೆಗಳಲ್ಲಿ ಮಿಂಚುತ್ತಿದ್ದು ಸಖತ್ ಬ್ಯುಸಿ ಶೆಡ್ಯೂಲ್ನಲ್ಲಿದ್ದಾರೆ.
ಗಂಧದ ಬೊಂಬೆಗೆ ಗಂಧದ ಶೃಂಗಾರ, ಬಂಗಾರಕ್ಕೆ ಬಂಗಾರದ ಒಡವೆ ಯಾಕೆ ಹೇಳಿ ತಂದ.
ಹೌದು, ಕತೆ ನೀಡುವ ಸವಾಲು, ನಿರ್ದೇಶಕ ರೂಪಿಸುವ ಪಾತ್ರ ನನ್ನವರೆಗೂ ಬಂದಾಗ ಅದಕ್ಕೆ ಜೀವ ತುಂಬಬೇಕು, ಇದು ನನ್ನ ಕನಸು. ಸಪ್ತ ಸಾಗರದಾಚೆ ಎಲ್ಲೋ ಸಿನಿಮಾಗೆ ಎಂಟ್ರಿ ಕೊಟ್ಟ ಸಂದರ್ಭದಲ್ಲಿ Rukmini Vasanth ಹೇಳಿದ ಮಾತಿದು. ಅವರು ಈ ಕನಸಿನ ಹಿಂದೆ ಬಿದ್ದು ಬಹಳ ವರ್ಷಗಳಾಗಿದೆ. ದಿನೇ ದಿನೇ ಅವರ ರೀಚ್ ವಿಸ್ತರಿಸುತ್ತಲೇ ಇದೆ. ಬೀರಬಲ್ಲ ಸಿನಿಮಾದಿಂದ ಶುರುವಾದ ಅವರ ಕೆರಿಯರ್ ಇದೀಗ ಲೆಜೆಂಡರಿ ಡೈರೆಕ್ಟರ್ ಮಣಿರತ್ನಂ ಸಿನಿಮಾವರೆಗೂ ಬಂದು ತಲುಪಿದೆ. ಆ ನಿಟ್ಟಿನಲ್ಲಿ ಕನ್ನಡ ನೆಲದ ಈ ಪ್ರತಿಭಾವಂತ ನಟಿ ತನ್ನ ಕನಸಿನ ಜರ್ನಿಯಲ್ಲಿ ಸಕ್ಸಸ್ ಕಾಣಲು ಹೊರಟಿದ್ದಾರೆ ಅಂತಲೇ ಹೇಳಬಹುದು. ಇನ್ನು ನಟಿ Rukmini Vasanth ಫೇಮಸ್ ಆಗಿದ್ದೇ ಸಪ್ತ ಸಾಗರದಾಚೆ ಎಲ್ಲೋ ಚಿತ್ರದಿಂದ. ರಕ್ಷಿತ್ ಶೆಟ್ಟಿ ನಟನೆಯ ಈ ಚಿತ್ರದಿಂದಾಗಿ ಅವರಿಗೆ ಪರಭಾಷೆಗಳಿಂದ ಆಫರ್ ಬರ್ತಿದೆ. ಹೀಗಿರುವಾಗಲೇ Rukmini Vasanth ಅದೃಷ್ಟದ ಬಗ್ಗೆ ಮಾತನಾಡಿದ್ದಾರೆ. ತಾವು ಲಕ್ಕಿ ಎಂದು ಅವರು ಎಲ್ಲರ ಎದುರು ಒಪ್ಪಿಕೊಂಡಿದ್ದಾರೆ. ತಮಗೆ ಅದೃಷ್ಟ ಇತ್ತು ಎಂದಿರೋ ಅವರು ಶ್ರಮ ಕೂಡ ಸೇರಿದೆ ಎಂದು ಹೇಳಿಕೊಂಡಿದ್ದಾರೆ. ಅವರ ಈ ಮಾತನ್ನ ಅನೇಕರು ಒಪ್ಪಿಕೊಂಡಿದ್ದಾರೆ.
Luck is also very important. அது எனக்கு தெரியும். I know how hard I work, but I also know how important luck is.
ಇನ್ನು ತಮಿಳು ಸಂದರ್ಶನವೊಂದರಲ್ಲಿ ಮಾತನಾಡಿದ ರುಕ್ಕು, ಅದೃಷ್ಟ ಮುಖ್ಯ. ಸಪ್ತ ಸಾಗರದಾಚೆ ಸಿನಿಮಾ ನನಗೆ ಬ್ರೇಕ್ ನೀಡಿತು. ನಾನು ಡೈರೆಕ್ಟರ್ಗೆ ಮೆಸೇಜ್ ಮಾಡಿದೆ. ನಾನು ನ್ಯೂಸ್ ಪೇಪರ್ನಲ್ಲಿ ನಾಯಕಿಗಾಗಿ ಹುಡುಕಾಟ ನಡೆಸುತ್ತಿದ್ದೀರಿ ಎಂಬುದನ್ನ ನೋಡಿದೆ. ಆಡಿಷನ್ ಮಾಡಬಹುದಾ ಅಂತ ಕೇಳಿದೆ. ನಾನು ನಟನೆ ಕಲಿತಿದ್ದೇನೆ ಎಂದು ಅವರಿಗೆ ಹೇಳಿದೆ. ಅವರು ಮೆಸೇಜ್ ನೋಡಿ ಓಕೆ ಎಂದ್ರು. ಆಡಿಷನ್ ಕೊಟ್ಟು ಆಯ್ಕೆಯಾದೆ. ಅವರು ನನ್ನ ಮೆಸೇಜ್ ನೋಡದೇ ಇದ್ದಿದ್ರೆ ಆ ಸಿನಿಮಾದಲ್ಲಿ ನಾನು ಇರ್ತಾ ಇರಲಿಲ್ಲ. ನಾವು ಕಷ್ಟಪಟ್ಟು ಕೆಲಸ ಮಾಡಿದ್ದೇವೆ. ಅದೇ ರೀತಿ ಅದೃಷ್ಟ ಕೂಡ ಮುಖ್ಯ. ನೀವು ಲಕ್ಕಿ ಅಂದ್ರೆ ನನಗೆ ಕೋಪ ಬರಲ್ಲ. ಇದು ಅದೃಷ್ಟ ಹಾಗೂ ಶ್ರಮದ ಕಾಂಬಿನೇಷನ್ ಎಂದಿದ್ದಾರೆ.
Luck is also very important. For example, Sapta. அது எனக்கு பிரேக் தான். That was my biggest break. The reason I got that film is because I messaged the director and said, "Sir, நான் நியூஸ் பேப்பர்ல I read that you're looking for a heroine. Audition பண்ண முடியுமா சார்? நான் இது நான் குவாலிஃபிகேஷன்ஸ், நான் இங்க I learned acting.
If you are okay, please can I audition அப்படி ஒரு மெசேஜ் அனுப்பிச்சிட்டேன். அவங்க பார்த்துட்டு he replied, okay audition பண்ணலாம், இது சீன் அப்படி அனுப்பிச்சிருக்காங்க. So there is luck. If you had not read my message, I would not have that film. So we worked hard. எல்லாரும், everyone works hard only. But அந்த ஒரு சின்ன luck is always there. So I never feel angry or anything when someone says lucky. அது எனக்கு தெரியும். I know how hard I work, but I also know how important luck is. So it's a combination.
ಸಪ್ತಸಾಗರದಾಚೆ ಎಲ್ಲೋ ಸಿನಿಮಾ ಕನ್ನಡದಲ್ಲಿ ಜಯಭೇರಿ ಬಾರಿಸುವ ಹೊತ್ತಿಗೆ ರುಕ್ಕು ಕನ್ನಡಿಗರ ಪಾಲಿಗೆ ಪುಟ್ಟಿಯೇ ಆಗಿ ಹೋದ್ರು. ಕನ್ನಡದಲ್ಲಿ ಗಳಿಸಿದ ಯಶಸ್ಸಿನಿಂದಾಗಿ ಈ ನಟಿಯನ್ನ ತೆಲುಗು ಮತ್ತು ತಮಿಳು ಚಿತ್ರರಂಗಕ್ಕೆ ಗಮನಿಸುವುದಕ್ಕೆ ಶುರು ಮಾಡಿತು. ಸದ್ದಿಲ್ಲದೆ ಪ್ರಶಾಂತ್ ನೀಲ್ ಹಾಗೂ ಜೂನಿಯರ್ ಎನ್ಟಿಆರ್ ಕಾಂಬಿನೇಷನ್ನ ಡ್ರ್ಯಾಗನ್ ಚಿತ್ರಕ್ಕೆ ನಾಯಕಿಯಾದ್ರು. ತೆಲುಗಿನ ಅಪ್ಪುಡೋ ಇಪ್ಪುಡೋ ಎಪ್ಪುಡೋ ಚಿತ್ರಕ್ಕೂ ನಾಯಕಿಯಾಗಿದ್ದು ಚಿತ್ರದ ಶೂಟಿಂಗ್ ಕಂಪ್ಲೀಟ್ ಆಗಿದೆ. ಇತ್ತ ತಮಿಳಿನಲ್ಲಿ ವಿಜಯ್ ಸೇತುಪತಿ ಜೊತೆ ಏಸ್ ಹಾಗೂ ಶಿವ ಕಾರ್ತಿಕೇಯನ್ ಜೊತೆ ಮದರಾಸಿ ಚಿತ್ರಗಳಲ್ಲಿಯೂ ನಾಯಕಿಯಾಗಿ ನಟಿಸಿದ್ದಾರೆ. ಕಿಂಗ್ಡಮ್ ಚಿತ್ರದ ನಂತರ ಸೆಟ್ಟೇರಲಿರುವ ವಿಜಯ್ ದೇವರಕೊಂಡ ಚಿತ್ರಕ್ಕೂ Rukmini Vasanth ಅವರೇ ನಾಯಕಿ ಎನ್ನುವುದು ಟಾಲಿವುಡ್ ಸುದ್ದಿ. ಈ ಮಧ್ಯೆ ಸರ್ಪ್ರೈಸ್ ಎಂಬಂತೆ ಸ್ಟಾರ್ ಡೈರೆಕ್ಟರ್ ಮಣಿರತ್ನಂ ದಿಲ್ ದೋಚಿರೋ ಈ ಚೆಂದುಳ್ಳಿ ಚೆಲುವೆ ಅವರ ನೆಕ್ಸ್ಟ್ ಪ್ರಾಜೆಕ್ಟ್ಗೆ ಆಫರ್ ಪಡೆದಿದ್ದಾರೆ. ನಟ ನವೀನ್ ಪೋಲಿಶೆಟ್ಟಿ ಲೀಡ್ ರೋಲ್ನಲ್ಲಿ ಕಾಣಸಿಗಲಿರೋ ಈ ಸಿನಿಮಾದಲ್ಲಿ ರುಕ್ಮಿಣಿ ಹೀರೋಯಿನ್ ಆಗಲಿದ್ದು out and out romantic love story ಆಗಿರಲಿದೆಯಂತೆ. ಒಟ್ನಲ್ಲಿ ಕನ್ನಡದ ಜೊತೆ ಜೊತೆಗೆ ತೆಲುಗು ಹಾಗೂ ತಮಿಳು ಚಿತ್ರರಂಗದಲ್ಲಿ ಬಹು ಬೇಡಿಕೆಯ ಗ್ಲಾಮರ್ ಡಾಲ್ ಅನಿಸಿಕೊಳ್ತಿರೋ ಸಪ್ತ ಸಾಗರದ ಪುಟ್ಟಿ Rukmini Vasanth ಫಾಸ್ಟ್ ಆಗಿ ಶೈನ್ ಆಗ್ತಿದ್ದಾರೆ. ನಮ್ಮ ಕನ್ನಡತಿ ಹೀಗೆ ದೊಡ್ಡ ದೊಡ್ಡ ಪರಭಾಷಾ ಸ್ಟಾರ್ಸ್ ಹಾಗೂ ಸೆನ್ಸೇಷನಲ್ ಡೈರೆಕ್ಟರ್ಸ್ ಜೊತೆ ಕೆಲಸ ಮಾಡ್ತಿರೋದು ಖುಷಿಯ ವಿಚಾರ. Entertainment bureau, Janashakti news, Bengaluru.